ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನೋಡಿ, ನಾನಿವತ್ತು ಬ್ಲೌಸ್ಗೆ ಡಾಟ್ಸ್ ಹಿಡಿಯೋದು ಹೇಳ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಯಾವ ರೀತಿ ಡಾಟ್ಸ್ ಹಿಡಿತೀನಿ ಮಾರ್ಕ್ ಮಾಡಿಕೊಂಡು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಫ್ರೆಂಡ್ಸ್. ಹಾಗೆ ಪ್ಲೀಸ್ ಒಂದು ಲೈಕ್ ಕೊಡಿ. ನೋಡಿ ಫ್ರೆಂಡ್ಸ್, ಬ್ಲೌಸ್ಗಳಿಗೆ ಡಾಟ್ಸ್ ಹಿಡಿಬೇಕಾದ್ರೆ ಅವು ಯಾವ ರೀತಿ ನೀಟಾಗಿ ಡಾಟ್ಸ್ ಹಿಡಿತೀವಿ ಅದ್ರ ಮೇಲೆ ಬ್ಲೌಸ್ ಫಿಟ್ಟಿಂಗು ನೀಟಾಗಿ ಕೂರುತ್ತೆ. ಅದಕ್ಕೋಸ್ಕರ ಬ್ಲೌಸ್ಗೆ ಯಾವ್ಯಾವುದಕ್ಕೆ ಎಷ್ಟೆಷ್ಟು ಸೆಂಟಿಮೀಟ್ರು ಮಾರ್ಕ್ ಮಾಡಿಕೊಂಡು ನಾವು ಒಂದು ಡಾಟ್ಸ್ ಹಿಡಿತೀವಿ ಫ್ರೆಂಡ್ಸ್. ಅದೇ ಥರ ಬ್ಲೌಸ್ಗಳು ಫಿಟ್ಟಿಂಗ್ ಕೂರುತ್ತೆ ನೀಟಾಗಿ. ಅದಕ್ಕೋಸ್ಕರ ಬ್ಲೌ ಬ್ಲೌಸ್ ಡಾಟ್ಸ್ಗಳು ಮೇನ್ ಇಂಪಾರ್ಟೆಂಟು. ಇದನ್ನು ಯಾವ ರೀತಿ ಹಿಡಿಯೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಯಾವ್ಯಾವ ಡಾಟ್ಸ್ಗೆ ಎಷ್ಟೆಷ್ಟು ಸೆಂಟಿಮೀಟ್ರು ಮಾರ್ಕ್ ಮಾಡ್ಕೋಬೇಕು, ಎಷ್ಟೆಷ್ಟು ಇಷ್ಟೇ ಸೆಂಟಿಮೀಟ್ರು ಡಾಟ್ಸ್ ಹಿಡಿ ಹಿಡಿಬೇಕು ಅಂತ ಇರುತ್ತೆ ಫ್ರೆಂಡ್ಸ್. ಅದನ್ನು ಯಾವ ರೀತಿ ಹಿಡಿಯೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ನೋಡಿ ಫ್ರೆಂಡ್ಸ್, ಮೂರು ಮ ಮೂರು ಸೆಂಟಿಮೀಟ್ರಿಗೆ ಈ ರೀತಿ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಪುನಃ ಒಂದೊಂದು ಇಂಚು ಅಂದರೆ ಎರಡು ಇಂಚ್ಗೆ ಒಂದು ಮಾರ್ಕ್ ಮಾಡಿಕೊಂಡು ಸೆಂಟ್ರಿಗೆ ಎರಡೂವರೆ ಇಂಚ್ಗೆ ಈ ರೀತಿ ಗೆರೆ ಎಳ್ಕೊಳ್ಳಿ ಫ್ರೆಂಡ್ಸ್. ಇದು ಎರಡೂವರೆ ಇಂಚಿದೆ. ಮತ್ತು ಉಕ್ಸ್ಪಟ್ಟಿ ಕಡೆ ನೋಡಿ ಸೆಂಟ್ರಿಗೆ ಒಂದು ಮಾರ್ಕ್ ಮಾಡಿಕೊಂಡು ಪುನಃ ಎರಡೂವರೆಗೆ ಈ ರೀತಿ ಗೆರೆ ಎಳ್ಕೊಳ್ಳಿ. ಇದು ಯಾವುದೇ ಬ್ಲೌಸ್ ಆದರೂ ಕೂಡ ಎರಡೂವರೆ ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಬೇಕು. ಹಾಗೆ ಕಂಕ್ಳಿಂದ ಮೂರು ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಹಾಗೆ ಸೈಡ್ ಫಿಟ್ಟಿಂಗ್ ಕಡೆ ಎರಡೂವರೆ ಇಂಚ್ಗೆ ನೋಡಿ ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಯಾವುದೇ ಬ್ಲೌಸ್ ಆದರೂ ಕೂಡ ಎರಡೂವರೆ ಇಂಚ್ಗೆ ಮಾರ್ಕ್ ಮಾಡಿಕೊಂಡು ಬ್ಲೌಸ್ ಸೈಜ್ ಮೇಲೆ ಈ ರೀತಿ ಮಾರ್ಕ್ ಮಾಡ್ಕೊಳ್ಬೇಕಾಗುತ್ತೆ. ನಾನು ನಾಲ್ಕೂವರೆಗೆ ಒಂದು ಮಾರ್ಕ್ ಮಾಡಿದ್ದೀನಿ. ನಾವು ಯಾ ಯಾ ನಾಲ್ಕು ಡಾಟ್ಸ್ಗಳಿಗೂ ಎರಡೆರಡು ಇಂಚು ಮಿನಿಮಮ್ ಎರಡೆರಡು ಇಂಚು ಗ್ಯಾಪ್ ಇರುತ್ತೆ ಫ್ರೆಂಡ್ಸ್. ಇದನ್ನು ನೋಡಿಕೊಂಡು ನಾವು ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ನಾನು ಮಾರ್ಕ್ ಮಾಡಿರೋದ್ರ ಮೇಲೆ ಸ್ಟಿಚಿಂಗ್ ಮಾಡ್ತಾಯಿದ್ದೀನಿ. ಯಾವ ರೀತಿ ಪರ್ಫೆಕ್ಟಾಗಿ ಬರುತ್ತೆ ಅಂತ ನೋಡಿ. ನೋಡಿ, ಇದು ಕೂಡ ಎರಡೂವರೆ ಇಂಚ್ಗೆ ಸ್ಟಿಚಿಂಗ್ ಮಾಡ್ತಾಯಿದ್ದೀನಿ. ನಾವು ಏನು ಡಾ ಡಾಟ್ಸ್ ಗೆರೆ ಎಳ್ದಿದ್ದೀವಿ ಅದ್ರ ಮೇಲೇ ಸ್ಟಿಚಿಂಗ್ ಮಾಡಿ. ಈ ರೀತಿ ಸ್ಟಿಚಿಂಗ್ ಮಾಡೋದ್ರಿಂದ ಬ್ಲೌಸು ಪರ್ಫೆಕ್ಟಾಗಿ ಕೂರುತ್ತೆ. ನೋಡಿ ಫ್ರೆಂಡ್ಸ್, ನಾನು ಯಾವ ರೀತಿ ಗೆರೆ ಎಳ್ದಿದ್ದೀನಿ ಅದ್ರ ಮೇಲೆ ಸ್ಟಿಚಿಂಗ್ ಬರ್ತಾಯಿದೆ. ನೋಡಿ ಫ್ರೆಂಡ್ಸ್, ಇವಾಗ ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ಈ ರೀತಿ ಡಾಟ್ಸ್ ಹಿಡಿದ್ರೆ ಬ್ಲೌಸ್ ಫಿಟ್ಟಿಂಗು ಕರೆಕ್ಟಾಗಿ ಬರುತ್ತೆ ಫ್ರೆಂಡ್ಸ್. Thank you.